ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Israel ನಮ್ಮ ವಿರುದ್ಧ ಮತ್ತೆ ಯುದ್ಧವನ್ನ ಮಾಡಬಹುದು, ಆದರೆ ಈ ಬಾರಿ ಮುಟ್ಟಿದ್ರೆ ಬಿಡೋ ಚಾನ್ಸ್ ಎಲ್ಲ, ತಟ್ಟಿ ಕಳಿಸ್ತೀವಿ ಹೀಗಂತ Iran ಅಬ್ಬರಿಸ್ತಾ ಇದೆ. ಹೌದು, ಇದು ಒಂದು ರೀತಿಯಲ್ಲಿ ಮುಗಿಯದ ಗೋಳು ಅಂತ ಅನ್ಸುತ್ತೆ. ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಅಂದ್ರೆ, ಈ ಮೊದಲೇ ಹೇಳ್ದಂತೆ Israel ಹಾಗೆ Iran ಬಗ್ಗೆ, Israel ಹಾಗೆ Iran ಮಧ್ಯೆ ನಡೀತಾ ಇರುವಂತಹ ಯುದ್ಧದ ಬಗ್ಗೆ. ಯಾಕಂದ್ರೆ ಇಬ್ಬರ ಮಧ್ಯೆ ಯುದ್ಧ ನಿಂತು ಕದನ ವಿರಾಮ ಘೋಷಣೆಯನ್ನ ಮಾಡಿ ಇನ್ನೂ ಕೂಡ ಕೆಲವೇ ಕೆಲವು ದಿನಗಳು ಕಳೆದಿವೆ ಅಷ್ಟೇ. ಆದರೆ ಈಗಾಗಲೇ ಇಬ್ಬರು ಕೂಡ ಮತ್ತೊಂದು ರೌಂಡ್ ಫೈಟಿಂಗ್ ಮಾಡಲಿಕ್ಕೆ ರೆಡಿಯಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ Iran ಸೇನೆಯನ್ನ, Iran ನಾಯಕರನ್ನ ಕೆಣಕುವ ರೀತಿ Israel ಹೇಳಿಕೆಯನ್ನ ಕೊಡ್ತಾ ಇದೆ. ಇದೇ ಟೈಮಲ್ಲಿ Iran ಏನ್ ಹೇಳಿದೆ ಗೊತ್ತಾ? Israel ಮೇಲೆ ಭೀಕರವಾಗಿ ಕ್ಷಿಪಣಿ ದಾಳಿಯನ್ನ ಮಾಡಿ ಟೆಲ್ ಅವಿವ್ ಸೇರಿದಂತೆ ಹಲವು ಪ್ರಮುಖ ನಗರಗಳ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಿತ್ತು. ಈ ಯುದ್ಧ ನೋಡ ನೋಡ್ತಲೇ ದೊಡ್ಡದಾಗಿ ಪರಮಾಣು ಬಾಂಬ್ ಕೂಡ ಬಳಕೆ ಆಗುತ್ತಾ ಅನ್ನುವಂತಹ ಭಯ ಆವರಿಸಿತು. ಹೀಗೆ ಎಲ್ಲ ಕಡೆಯಿಂದಲೂ ಕೂಡ ಆತಂಕ ಎದುರಾಗಿ ಎಲ್ಲರೂ ಕೂಡ ಚಿಂತೆ ಮಾಡುವಂತಹ ಸಮಯದಲ್ಲೇ America ಕೂಡ ಮಧ್ಯಪ್ರವೇಶವನ್ನ ಮಾಡಿ Iran ವಿರುದ್ಧ ದಾಳಿಯನ್ನ ಮಾಡ್ತು. ಆದರೆ ಕೊನೆಗೆ Iran ಜೊತೆಗೆ ಸಂಧಾನ ಮಾಡಿಕೊಂಡು Israel ಮತ್ತು America ಸುಮ್ಮನೆ ಆಗಿದ್ವು. ಅಲ್ಲದೆ ಮತ್ತೊಮ್ಮೆ ಜಗಳವನ್ನ ಮಾಡಬೇಡಿ ಅಂತ ಹೇಳಿ ಖುದ್ದು America ಅಧ್ಯಕ್ಷ Donald Trump ಅವರೇ Israel ಬಳಿ ಮನವಿಯನ್ನ ಮಾಡಿದ್ರು. ಆದರೆ ಈಗ ಬೇರೆಯದ್ದೇ ಸುದ್ದಿ ಶುರುವಾಗಿದೆ. ಹೌದು, Iran ಹಾಗೆ Israel ನ ಮಧ್ಯೆ ಮತ್ತೆ ಯುದ್ಧ ಶುರುವಾಗುವಂತೆ ಕಾಣಿಸ್ತಾ ಇದೆ. ಯಾವುದೇ ಟೈಮಲ್ಲೂ ಕೂಡ ನಮ್ಮ ವಿರುದ್ಧ Israel ದಾಳಿಯನ್ನ ಮಾಡಬಹುದು, ಹೀಗಾಗಿ ನಾವು ಈ ಬಗ್ಗೆ ಅಲರ್ಟ್ ಆಗಿದ್ದೀವಿ ಅಂತ Iran ಹೇಳಿದೆ. ಅಲ್ಲದೆ ನಮಗೆ Israel ತೊಂದರೆಯನ್ನ ಮಾಡಿದ್ರೆ ಆ ಕ್ಷಣವೇ ನಾವು ಕೂಡ ಡೆಡ್ಲಿ ಅಟ್ಯಾಕ್ ಮಾಡ್ತೀವಿ ಅಂತ ಹೇಳಿ ಹೇಳಿದೆ. Iran ಈ ಮೂಲಕ ಮತ್ತೊಮ್ಮೆ ಮಧ್ಯಪ್ರಾಚ್ಯ ನೆಲದಲ್ಲಿ ಬೆಂಕಿಯ ಕಿಡಿ ಹೊತ್ತಿಕೊಳ್ಳುವ ಮುನ್ಸೂಚನೆ ಸಿಕ್ಕಿದೆ. ಇದು America ಅಧ್ಯಕ್ಷ Donald Trump ಅವರ ತಲೆಬಿಸಿ ಕೂಡ ಹೆಚ್ಚಾಗುವಂತೆ ಮಾಡಿದೆ. ಅಕ್ಟೋಬರ್ ಏಳರ ದಾಳಿಯ ಮಾಸ್ಟರ್ ಮೈಂಡ್ ಈತನನ್ನ ಫಿನಿಶ್ ಮಾಡಲಾಗಿದೆ, ಹಮಾಸ್ ನಾಯಕ ಇಸ್ಸಾನನ್ನ ಹೊಡೆದುರುಳಿಸಲಾಗಿದೆ ಅಂತ ಹೇಳಿ Israel ಸೇನಾಪಡೆ ಶಾಕಿಂಗ್ ಮಾಹಿತಿಯೊಂದನ್ನು ಹೊರಹಾಕಿದೆ. ಹೌದು, ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳರಂದು Israel ನೆಲದಲ್ಲಿ ಒಂದು ಘೋರ ಮಾರಣಾಂತಿಕ ದಾಳಿಯನ್ನು ನಡೆಸಿದಂತಹ ಹಮಾಸ್ ನಾಯಕ ಇಸ್ಸಾನನ್ನ ಹೊಡೆದುರುಳಿಸಿರುವುದಾಗಿ Israel ರಕ್ಷಣಾ ಪಡೆ ತಿಳಿಸಿದೆ. ಈ ಕುರಿತು ಮೊನ್ನೆ ಶನಿವಾರ ತಡರಾತ್ರಿ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ Israel ರಕ್ಷಣಾ ಪಡೆ I D F eliminated ಹಮಾಸ್ನ ಮಿಲಿಟರಿ ವಿಭಾಗದ ಸ್ಥಾಪಕರಲ್ಲಿ ಒಬ್ಬರಾದ ಹಕಾಮ್ ಮೊಹಮ್ಮದ್ is Al ಇಸ್ಆ ಈತನನ್ನ ಹತ್ಯೆ ಮಾಡಲಾಗಿದೆ, ಸಾಯಿಸಲಾಗಿದೆ. ಇಸ್ಸಾ ನೇತೃತ್ವದಲ್ಲಿ ಹಮಾಸ್ ಪಡೆಗಳ ರಚನೆ, ತರಬೇತಿ ಮತ್ತು ಅಕ್ಟೋಬರ್ ಏಳರ ಒಂದು ಘೋರಾತಿಘೋರ ದಾಳಿ ನಡೆದಿತ್ತು. ಅವರು ಇಸ್ರೇಲಿಗಳ ವಿರುದ್ಧ ವೈಮಾನಿಕ ಮತ್ತು ನೌಕಾ ದಾಳಿಯನ್ನು ಮುನ್ನಡೆಸಿದ್ರು ಅಂತ ಹೇಳಿ ಹೇಳಲಾಗಿದೆ. ಅಕ್ಟೋಬರ್ ಏಳರ ಹತ್ಯಾಕಾಂಡದಲ್ಲಿ ಭಾಗಿಯಾಗಿರುವ ಎಲ್ಲ ಭಯೋತ್ಪಾದಕರನ್ನ I D F ಮತ್ತು I S A ಪತ್ತೆ ಹಚ್ಚಿ ಹತ್ಯೆ ಮಾಡೋದನ್ನು ಮುಂದುವರಿಸಲಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಇದರ ಮಧ್ಯೆ ಸುದ್ದಿಸಂಸ್ಥೆ ಅಲ್ ಜಜೀರಾ ಇದರ ಪ್ರಕಾರ Israel ಗಾಜಾ ಪಟ್ಟಿಯಾದ್ಯಂತ ತನ್ನ ದಾಳಿಯನ್ನು ಮುಂದುವರಿಸಿದೆ. ಇದರಲ್ಲಿ ಗಾಜಾ ನಗರದ ತುಫಾ ನೆರೆಹೊರೆಯಲ್ಲಿ ಒಂಬತ್ತು ಮಕ್ಕಳು ಸೇರಿದಂತೆ ಕನಿಷ್ಠ ಇಪ್ಪತ್ತು ಜನರನ್ನ ಕೊಲ್ಲಲಾಗಿದೆ, ಅಂದ್ರೆ ಅವರನ್ನ ಕೊಲ್ಲುವಂತಹ ಒಂದು ದಾಳಿ ಕೂಡ ನಡೆದಿದೆ ಅಂತ ಹೇಳಿ ಹೇಳಿದೆ. ಇನ್ನು ಒಂದು ವಾರದೊಳಗೆ Israel ಮತ್ತೆ ಹಮಾಸ್ ನಡುವೆ ಗಾಜಾದಲ್ಲಿ ಕದನ ವಿರಾಮ ಜಾರಿಯಾಗಬಹುದು ಅಂತ ಹೇಳಿ ಯು ಎಸ್ ಅಧ್ಯಕ್ಷ Donald Trump ಹೇಳಿದ್ದಾರೆ. ಇನ್ನು ಕದನ ವಿರಾಮಕ್ಕಾಗಿ ಪ್ರಯತ್ನಿಸ್ತಾ ಇರುವ ಕೆಲವು ಜನರೊಂದಿಗೆ ಮಾತನಾಡಿದ ನಂತರ ಈ ಭರವಸೆ ನಮಗೆ ಸಿಕ್ಕಿದೆ. ಮುಂದಿನ ವಾರ ಕದನ ವಿರಾಮ ಜಾರಿಯಾಗುವಂತಹ ನಿರೀಕ್ಷೆಯನ್ನು ಹೊಂದಿರುವಂಥದ್ದಾಗಿ ಟ್ರಂಪ್ ಹೇಳಿರೋದಾಗಿ ಅಲ್ ಜಜೀರಾ ಹೇಳಿದೆ. ಇನ್ನು ಟ್ರಂಪ್ ಒತ್ತಡದಿಂದಾಗಿ Israel ಪ್ರಧಾನಿ Benjamin netanyahu ಸೀಸ್ ಫೈರನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇರೋದಾಗಿ ಅನೇಕ ರಿಪೋರ್ಟ್ಗಳು ಹೇಳ್ತಾ ಇವೆ. ಇನ್ನು ಗಾಜಾದಲ್ಲಿ ಇಸ್ರೇಲಿ ಪಡೆಗಳಿಂದ ಹೆಚ್ಚುತ್ತಾ ಇರುವ ಹತ್ಯೆಗಳು ಮತ್ತು Israel ನ ಯುದ್ಧದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಂದು ರೀತಿಯಲ್ಲಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇರುವಂತಹ ಈ ಒಂದು ಟೈಮ್ನಲ್ಲಿ ಟ್ರಂಪ್ ಸೀಸ್ ಫೈರ್ ಬಗ್ಗೆ ಮಾತನಾಡಿದ್ದಾರೆ. China ಸೇನಾ ದಂಗೆಗೆ ಬೆಚ್ಚಿ ಬಿದ್ದಿದೆ. ಹೌದು, China ದ ಅಧ್ಯಕ್ಷ Xi Jin Ping ಇದೀಗ ಹಿರಿಯ ಜನರಲ್, ನೌಕಾಪಡೆಯ ಮುಖ್ಯಸ್ಥ ಮತ್ತು ಉನ್ನತ ಪರಮಾಣು ವಿಜ್ಞಾನಿಯನ್ನ ಅವರವರ ಸ್ಥಾನದಿಂದ ಉಚ್ಚಾಟನೆಯನ್ನ ಮಾಡಿರೋದಾಗಿ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ China ದಲ್ಲಿ, ಅದರಲ್ಲೂ ಕೂಡ China ಒಂದು ರೀತಿಯಲ್ಲಿ ಅಲ್ಲಿನ ಜನರು Xi Jin ಪಿಂಗಿಗೆ ತಗ್ಗಿ ಬಗ್ಗಿ ನಡೀತಾರೆ. ಅಂತಹ ಒಂದು ದೇಶದಲ್ಲಿಯೇ ಸೇನಾ ದಂಗೆ ಅಂತಂದರೆ ಒಂದು ರೀತಿಯಲ್ಲಿ ಅಚ್ಚರಿಯ ವಿಷಯ. ನೋಡೋಣ ಏನಾಯಿತು ಅಂತ ಹೇಳಿ. ಸ್ನೇಹಿತರೆ, China ಸೇನೆ ಭಾರೀ ಒಂದು ದಂಗೆಗೆ ಅಂದರೆ ಸೇನಾ ದಂಗೆಗೆ ಸಾಕ್ಷಿಯಾಗಿದೆ. ಇದರಿಂದ ಕೆರಳಿದ ಅಧ್ಯಕ್ಷ, ಕೋಪಗೊಂಡಂತಹ ಅಧ್ಯಕ್ಷ Xi Jin Ping ಈಗ ಹಿರಿಯ ಜನರಲ್, ನೌಕಾಪಡೆಯ ಮುಖ್ಯಸ್ಥ ಹಾಗೆ ಉನ್ನತ ಪರಮಾಣು ವಿಜ್ಞಾನಿಯನ್ನ ಅವರವರ ಸ್ಥಾನಗಳಿಂದ ತೆಗೆದುಹಾಕಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಇನ್ನು ಇದು ಇತರ ಪಿ ಎಲ್ ಎ ಅಧಿಕಾರಿಗಳಲ್ಲಿ ಒಂದು ರೀತಿಯಲ್ಲಿ ಆತಂಕವನ್ನೇ ಸೃಷ್ಟಿಸಿಬಿಟ್ಟಿದೆ. China ಸೇನೆಯ ಉನ್ನತ ಅಧಿಕಾರಿಗಳನ್ನ ತೆಗೆದುಹಾಕುವಂತಹ ಪ್ರಕ್ರಿಯೆ ತಿಂಗಳುಗಳಿಂದ ನಡೀತಾ ಬರ್ತಾ ಇತ್ತು. ಇದಕ್ಕೂ ಮುಂಚೆ ಭ್ರಷ್ಟಾಚಾರ ಹಾಗೆ ಯಾರಿಗೆಲ್ಲ ಅರ್ಹತೆ ಇಲ್ಲ, ವಿಶ್ವಾಸತೆಯಲ್ಲಿ ಅವರಿಗೆ ಅಂದರೆ ವಿಶ್ವಾಸ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತವರೆಲ್ಲರನ್ನ ಮತ್ತು ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾದವರು, ದುಷ್ಕೃತ್ಯವನ್ನು ಮಾಡಿದವರು, ಇಂತಹ ಆರೋಪಗಳ ಮೇಲೆ ತಮ್ಮ ಅನೇಕ ಉನ್ನತ ಮಿಲಿಟರಿ ಅಧಿಕಾರಿಗಳನ್ನು ತೆಗೆದು ಹಾಕಿದ್ದಾರೆ. ಇನ್ನು ಸೌತ್ China ಮಾರ್ನಿಂಗ್ ಪೋಸ್ಟ್ನ ಸುದ್ದಿಯ ಪ್ರಕಾರ ಅಧ್ಯಕ್ಷ ಜಿನ್ಪಿಂಗ್ ಸೇನಾ ನೌಕಾಪಡೆಯ ಮುಖ್ಯಸ್ಥ ಹಾಗೆ ಪರಮಾಣು ವಿಜ್ಞಾನಿಯನ್ನ ಉನ್ನತ ಶಾಸಕಾಂಗದಿಂದ ತೆಗೆದು ಹಾಕಿದ್ದಾರೆ. ಅನೇಕ ಪಿ ಎಲ್ ಎ ಜನರಲ್ಗಳು ಮಿಲಿಟರಿ ಶಿಸ್ತು ಕ್ರಮದ ಹಿಡಿತಕ್ಕೆ ಒಳಗಾಗಿದ್ದಾರೆ. ಈಗ ಜಿನ್ಪಿಂಗ್ China ದ ನೌಕಾಪಡೆಯ ಮುಖ್ಯಸ್ಥ, ವೈಸ್ ಅಡ್ಮಿರಲ್ ಲೀ ಹಂಜುನ್ ಮತ್ತು ಅವರ ಹಿರಿಯ ಪರಮಾಣು ವಿಜ್ಞಾನಿ ಲಿಯು ಶಿಂಪೆಂಗಾ ಅವರನ್ನ ದೇಶದ ಉನ್ನತ ಶಾಸಕಾಂಗವಾದಂತಹ ನ್ಯಾಷನಲ್ ಪೀಪಲ್ಸ್ ಕಾಂಗ್ರೆಸ್ ಎನ್ ಪಿ ಸಿನಿಂದ ಹೊರಹಾಕಿದ್ದಾರೆ. ಈ ಕ್ರಮವು China ದ People's Liberation Army P L A ಮತ್ತು ರಕ್ಷಣಾ ಉದ್ಯಮದಲ್ಲಿ ನಡೀತಾ ಇರುವ ಒಂದು ರೀತಿಯ ಶಿಸ್ತಿನ ಕ್ರಮಗಳಲ್ಲಿ ಒಂದು ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. America ಅಧ್ಯಕ್ಷರ ಜೊತೆಗೆ Kim Jong Un meeting fix ಆಗಿದೆ. ಹೌದು, America ಶತ್ರುತ್ವವನ್ನು ಸೃಷ್ಟಿ ಮಾಡಿಕೊಂಡಿರುವ ದೇಶಗಳ ಪೈಕಿ ಉತ್ತರ ಕೊರಿಯಾ ಕೂಡ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಒಂದ್ ಕಾಲದಲ್ಲಿ ಉತ್ತರ ಕೊರಿಯಾ ಮತ್ತು America ದೊಡ್ಡ ಯುದ್ಧವನ್ನೇ ಮಾಡಿದ್ವು. ಆ ನಂತರ ಅಂತರವನ್ನ ಕಾಯ್ದುಕೊಂಡು ಬಂದಿದ್ದ ಎರಡೂ ದೇಶಗಳ ನಡುವೆ ಆಗಾಗ ಗಲಾಟೆಗಳು, ತಿಕ್ಕಾಟಗಳು ಸಾಮಾನ್ಯವಾಗಿತ್ತು. ಹೀಗೆ ಇಬ್ಬರ ನಡುವೆ ಫೈಟಿಂಗ್ ನಡೀತಾ ಇದ್ದಾಗಲೇ Donald Trump ಮೊದಲ ಬಾರಿಗೆ America ಅಧ್ಯಕ್ಷರಾಗಿದ್ದಂತಹ ಟೈಮ್ನಲ್ಲಿ ಪರಿಸ್ಥಿತಿ ಒಂದಷ್ಟು ಸುಧಾರಣೆಯನ್ನು ಕಂಡಿತ್ತು. Donald Trump ಅಧಿಕಾರದಿಂದ ಕೆಳಗಿಳಿದ ನಂತರ ಜೋ ಬೈಡನ್ ಮತ್ತು ಉತ್ತರ ಕೊರಿಯಾ ನಡುವೆ ಮತ್ತೆ ಸಂಘರ್ಷ ಶುರುವಾಗಿತ್ತು. ಹೀಗೆ ಈ ಎರಡೂ ದೇಶಗಳು ಬಡಿದಾಡುವಂತಹ ಟೈಮ್ನಲ್ಲೇ ಮತ್ತೆ Donald Trump ಎರಡನೇ ಬಾರಿಗೆ America ಅಧ್ಯಕ್ಷರಾಗಿದ್ದಾರೆ. ಹೀಗಿರುವಾಗಲೇ Donald Trump ಕೂಡ ಉತ್ತರ ಕೊರಿಯಾ ಸರ್ವಾಧಿಕಾರಿ Kim Jong Un ಬಗ್ಗೆ ಮಹತ್ವದ ಹೇಳಿಕೆಯನ್ನು ನೀಡಿದ್ದು, ಸಂಧಾನಕ್ಕೂ ಸೈ ಅಂತ ಹೇಳಿ ಹೇಳಿದ್ದಾರೆ. ಹಾಗಾದರೆ America ಅಧ್ಯಕ್ಷರ ಜೊತೆಗೆ Kim Jong Un meeting fix ಆಯ್ತಾ ಅನ್ನುವಂತಹ ಒಂದು ಅನುಮಾನಗಳು ಬರ್ತಾ ಇದೆ. ಹೌದು, Donald Trump ಇದೀಗ America ಶತ್ರುಗಳನ್ನ ಕೂಡ ಮಿತ್ರರಾಗಿ ಅಂದರೆ ಸ್ನೇಹಿತರ ಸಾಲಿಗೆ ಸೇರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ America ಪಾಲಿನ ಪರಮ ಶತ್ರು ಉತ್ತರ ಕೊರಿಯಾ ಬಗ್ಗೆ ಕೂಡ Donald Trump ಇದೀಗ ಮಹತ್ವದ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಟ್ರಂಪ್ ಮತ್ತು ಕಿಮ್ ಭೇಟಿಯಾಗುವ ಸಾಧ್ಯತೆ ಇದೆ. ಆದರೆ ಈ ಭೇಟಿ ಯಾವಾಗ ನಡೆಯುತ್ತೆ ಅನ್ನುವಂತಹ ಕುತೂಹಲ ಮಾತ್ರ ಖಂಡಿತ ಇದ್ದೇ ಇದೆ. ಇನ್ನು ಸ್ನೇಹಿತರೆ, Israel ಹಾಗೆ Iran ಮಧ್ಯೆ ಯುದ್ಧ ನಡೆದಂತಹ ಸಂದರ್ಭದಲ್ಲಿ ಈ Kim Jong Un Iran ಗೆ ಬೆಂಬಲ ನೀಡುವಂತಹ ಒಂದು ಪ್ರಯತ್ನಗಳು ನಡೆದಿದೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಅಂದರೆ Iran ಜೊತೆಗೆ ಈ ಉತ್ತರ ಕೊರಿಯಾ ಇದೆ ಅಂತ ಹೇಳಿ ಇದೀಗ America Israel ಪರವಾಗಿತ್ತು. ಇದೀಗ Donald Trump ಕಿಮ್ಮಣ್ಣನ ಭೇಟಿಯಾಗಲಿಕ್ಕೆ ಮನಸ್ಸು ಮಾಡಿರುವಂಥದ್ದು ಒಂದು ರೀತಿಯಲ್ಲಿ ಪ್ರಮುಖವಾದ ವಿಚಾರ ಅಂತಲೇ ಹೇಳಬಹುದು. ಇನ್ನು ಮತ್ತೊಂದು ವಿಷಯ ಅಮೆರಿಕದ ಕುರಿತು ಏನು ಅಂತಂದರೆ, Iran ವಿರುದ್ಧ ಮತ್ತೆ ದಾಳಿಯನ್ನು ಮಾಡಲಿಕ್ಕೆ America ಪಡೆಗಳಿಂದ ಸಿದ್ಧತೆ ನಡೀತಾ ಇದೆಯಾ ಅನ್ನೋದರ ಕುರಿತು. ಹೌದು, ಯಾಕಂತ ಹೇಳಿದ್ರೆ America ಪ್ರತಿ ಬಾರಿ ಜಗತ್ತಿನ ಮೇಲೆ ತನಗೆ ಇರುವಂತಹ ಹಿಡಿತ ಏನು ಅನ್ನೋದನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಲೇ ಇರ್ತದೆ ಅನ್ನುವಂತಹ ಆರೋಪ ಇದೆ. ಈ ಆರೋಪಕ್ಕೆ ತಕ್ಕಂತೆ America ಕೂಡ ವರ್ತಿಸ್ತಾ ಇರುತ್ತೆ. ಅದರಲ್ಲೂ ಕೂಡ Iran ಹಾಗೆ Israel ಯುದ್ಧದಲ್ಲಿ America ಆಡಿದ ರೀತಿಗೆ ಈಗಲೂ ಕೂಡ ಪರ ಮತ್ತು ವಿರೋಧದ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಇಂತಹ ಟೈಮ್ನಲ್ಲೇ Iran ವಿರುದ್ಧ ಮತ್ತೆ ದಾಳಿ ಮಾಡಲಿಕ್ಕೆ America ಪಡೆಗಳಿಂದ ಸಿದ್ಧತೆ ನಡೀತಾ ಇದೆ ಅನ್ನೋದರ ಕುರಿತು. ಯಾಕಂತ ಹೇಳಿದ್ರೆ America ಸೇನೆ ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಶಕ್ತಿಶಾಲಿ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಅಮೆರಿಕದ ಎದುರು ತೊಡೆತಟ್ಟಿ ನಿಲ್ಲುವ ಗಟ್ಟಿತನ ಇರುವ ಬೇರೆ ಯಾವುದೇ ಸೇನೆ ಜಗತ್ತಿನ ಮೂಲೆ ಮೂಲೆಯಲ್ಲಿ ಕೂಡ ಹುಡುಕಿದ್ರೆ ಸಿಗಲ್ಲ ಅನ್ನುವಂತಹ ಮಾತಿತ್ತು. ಆದರೆ ಈಗೆಲ್ಲ ಪರಿಸ್ಥಿತಿ ಬದಲಾಗಿ ಹೋಗ್ತಾ ಇದೆ. America ಶತ್ರು ದೇಶಗಳು ಕೂಡ ಗಟ್ಟಿಯಾಗ್ತಾ ಇವೆ. ಅದರಲ್ಲೂ ಕೂಡ Iran ನ ಸೇನೆ ನ್ಯೂಕ್ಲಿಯರ್ ಅಂದರೆ ಪರಮಾಣು ಬಾಂಬ್ ಶಕ್ತಿ ಪಡೀಲಿಕ್ಕೆ ಬಡಿದಾಡ್ತಾ ಇದೆ. ಇದೇ ಕಾರಣಕ್ಕೆ ಅತ್ತ America ಅಟ್ಯಾಕ್ ಮಾಡಿ ಸೈಲೆಂಟ್ ಆಗಿತ್ತು ಅನ್ನುವಾಗಲೇ ಮತ್ತೊಂದು ವಿಚಾರ ಕಿಡಿ ಹೊತ್ತಿಸ್ತಾ ಇದೆ. ಅದೇ ಅಂದರೆ Iran ವಿರುದ್ಧ ಮತ್ತೆ America ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡುತ್ತೆ, ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು.